ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಕೇಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ನಾನು ನಿಮ್ಮ ಸೌಮ್ಯ ಅಶ್ವಥ್. ಇವತ್ತಿನ ಅಡುಗೆ ಆರೋಗ್ಯ ಕಾರ್ಯಕ್ರಮದಲ್ಲಿ ಬಾರ್ಲಿ ದೋಸೆ ಮತ್ತೆ ಗೊಜ್ಜನ್ನ ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಬಾರ್ಲಿಯನ್ನ ಸಾಮಾನ್ಯವಾಗಿ ಪ್ರತಿಯೊಬ್ಬರು ಮನೆಯವರು ಬಳಸಲಿಕ್ಕೆ ಇತ್ತೀಚೆಗೆ ಆರಂಭ ಮಾಡಿದ್ದೀವಿ. ಯಾಕಂತಂದ್ರೆ ಬಾರ್ಲಿ ದೇಹಕ್ಕೆ ತುಂಬಾ ತಂಪನ್ನ ಉಂಟು ಮಾಡಿ ನಮ್ಮ ದೇಹದ ಕೊಲೆಸ್ಟ್ರಾಲ್ ಅನ್ನ ನಿಯಂತ್ರಿಸುತ್ತೆ. ಈ ಬಾರ್ಲಿ ಅಕ್ಕಿಯ ನೀರಿನಿಂದ ನಾವು ಮುಖ ತೊಳೆಯೋದ್ರಿಂದ ನಮ್ಮ ಚರ್ಮದ ಕಾಂತಿ ಹೆಚ್ಚಾಗುತ್ತೆ, ಮತ್ತೆ ಮುಖದಲ್ಲಿ ಮೊಡವೆ ಕಲೆಗಳು ಕಡಿಮೆ ಆಗುತ್ತೆ. ಮತ್ತೆ ಈ ಬಾರ್ಲಿ ಮೂಳೆಗಳನ್ನ ಬಲಪಡಿಸುತ್ತೆ. ನಾವಿದನ್ನ ಜಾಸ್ತಿ ಬಳಸೋದ್ರಿಂದ ಗಂಜಿ ಮಾಡ್ಕೊಂಡು ಕುಡಿತೀವಿ. ಇನ್ ಕೆಲವರು ಬಾರ್ಲಿ ಅನ್ನ ಮಾಡ್ಬಿಟ್ಟು ಅನ್ನನ ಬಳಸೋದೇ ಇಲ್ಲ, ಬರೀ ನೀರನ್ನ ಮಾತ್ರ ಕುಡಿತಾರೆ. ಹಾಗಾಗಿ ಬಾರ್ಲಿ ಅಕ್ಕಿಯನ್ನ ಸೇವಿಸುವುದರಿಂದನೂ ತುಂಬಾ ಪ್ರಯೋಜನಗಳಿದೆ ಮತ್ತೆ ತುಂಬಾ ರುಚಿಯಾಗೂ ಇರುತ್ತೆ. ಇದರಿಂದ ನಾವು ನಮ್ಮ ಮೂತ್ರನಾಳದ ಸೋಂಕುಗಳನ್ನ ತಡಿಬಹುದು ಬಾರ್ಲಿ ಅಕ್ಕಿಯನ್ನ ನಾವು ಹೆಚ್ಚಾಗಿ ಬಳಸೋದ್ರಿಂದ. ಮತ್ತೆ ನಮ್ಮ ದೇಹದ ತೂಕವನ್ನ ನಿಯಂತ್ರಣ ಮಾಡಿ ಹಸಿವನ್ನ ನಿಯಂತ್ರಿಸ್ಲಿಕ್ಕೆ ಸಹಾಯ ಮಾಡುತ್ತೆ. ನಾವೀಗ ಮಾಮೂಲಿಯಾಗಿ 4-5 ದೋಸೆ ತಿಂತೀವಿ ಅಂತ ಇಟ್ಕೊಳ್ಳಿ, ಬಾರ್ಲಿ ದೋಸೆ ಮಾಡಿದ್ರೆ 3 ದೋಸೆಗೆ ಹೊಟ್ಟೆ ತುಂಬುತ್ತೆ. ಅಂದ್ರೆ ರುಚಿಯಾಗೂ ಇರುತ್ತೆ, ಬಹಳ ಬೇಗ ಹಸಿವಾಗೋದನ್ನ ತಡೆಯುತ್ತೆ. ಬಾರ್ಲಿ ದೋಸೆಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಒಂದು ದೊಡ್ಡ ಕಪ್ಪಷ್ಟು ಬಾರ್ಲಿ ಅಕ್ಕಿ, ಅದೇ ಕಪ್ಪಷ್ಟು ಎಷ್ಟು ಅಕ್ಕಿಯನ್ನ ತಗೊಂಡಿರ್ತೀವೋ ಅಷ್ಟು ಹೆಸರುಬೇಳೆ, ಅರ್ಧ ಚಮಚ ಮೆಂತೆ, ಮೂರನ್ನು ತಗೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಮತ್ತೆ ಬೇರೆ ನೀರನ್ನ ಹಾಕಿ ಒಂದು 5ರಿಂದ 6 ಗಂಟೆ ನೆನೆಯಕ್ ಬಿಡಿ. ಈಗ ನಾವು ಬೆಳಗ್ಗೆ 9:30 10 ಗಂಟೆಗೆ ಈ ರೀತಿ ಬಾರ್ಲಿ ಅಕ್ಕಿ, ಹೆಸರು ಬೇಳೆ, ಮೆಂತೆನ ನೆನೆಸಿಟ್ಕೊಂಡ್ರೆ 4-5 ಗಂಟೆಗೆ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಬಿ ದೋಸೆ ಹಿಟ್ಟನ್ನ ರೆಡಿ ಮಾಡ್ಕೋಬಹುದು. ದೋಸೆ ಹಿಟ್ಟನ್ನ ಹಾಗೆ ಇಡೀ ರಾತ್ರಿ ಬಿಟ್ಬಿಟ್ರೆ ಮಾರನೇ ದಿನ ನಾವು ದೋಸೆ ಮಾಡ್ಕೊಳ್ಳಿಕ್ಕೆ ತುಂಬಾನೇ ಅನುಕೂಲವಾಗಿರುತ್ತೆ. ಇದಕ್ಕೆ ನಾವು ಸೋಡಾ ಪುಡಿ ಹಾಕ್ಬೇಕು, ಇನ್ನೊಂದ್ ಸ್ವಲ್ಪ ಗೋಧಿ ಹಿಟ್ಟು ಮೈದಾ ಹಿಟ್ಟು ಬೆರೆಸ್ಬೇಕು, ಏನೂ ಇಲ್ಲ. ನಾವು ಸೋಡಾ ಪುಡಿ ಹಾಕದೇನೆ ರುಚಿಕರವಾಗಿ ಮೃದುವಾಗಿ ದೋಸೆ ಬರುತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನಾವು ಹಿಟ್ಟನ್ನ ರೆಡಿ ಮಾಡ್ಕೊಂಡ್ರೆ ಸಾಕು. ನೀವು ಒಂದ್ಸಲ ಮಾಡಿ ನೋಡಿ, ಗೊತ್ತಾಗುತ್ತೆ. ಬೆಳಗ್ಗೆ ಎದ್ದು ನೀವು ಆ ಹಿಟ್ಟನ್ನ ನೋಡಿದ್ರೆ ಎಷ್ಟು ಚೆನ್ನಾಗಿ ಹುದುಗ್ ಬಂದಿರತ್ತೆ ಅಂದ್ರೆ ಮಾಮೂಲಿ ಅಕ್ಕಿ ದೋಸೆಗಿಂತನೂ ಚೆನ್ನಾಗಿ ಹುದುಗ್ ಬಂದಿರತ್ತೆ. ಈ ಬಾರ್ಲಿ ದೋಸೆ ಜೊತೆಗೆ ಗೊಜ್ಜು ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಚಟ್ನಿ ಜೊತೆಲೂ ತಿನ್ಬೋದು, ಇಲ್ವಾ ನಾವ್ ಇದನ್ನ ಉತ್ತಪ್ಪ ತರ ಮಾಡ್ಕೊಂಡು ಮೇಲೆ ಈರುಳ್ಳಿ ಎಲ್ಲ ಹಾಕೊಂಡು ತಿನ್ಬೋದು. ಆದ್ರೆ ಈ ಈರುಳ್ಳಿ ಟೊಮೆಟೊ ಗೊಜ್ಜನ್ನ ಮಾಡ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಗೊಜ್ಜು ಮಾಡೋದು ಹೇಗೆ ಅಂತ ಹೇಳ್ತೀನಿ ಬನ್ನಿ. ಬಹಳ ಬೇಗ ಆಗುವಂತದ್ದು. ಬೇಕಾಗಿರುವಂತಹ ಸಾಮಗ್ರಿಗಳು ಗೊಜ್ಜಿಗೆ: 1 ಚಮಚ ಗಸಗಸೆ, 1 ಚಮಚ ಧನಿಯಾ, 4ರಿಂದ 5 ಕೆಂಪು ಮೆಣಸಿನಕಾಯಿ, 2 ಈರುಳ್ಳಿ, 2 ಟೊಮೆಟೊ, 5ರಿಂದ 6 ಬೆಳ್ಳುಳ್ಳಿ ಎಸಳುಗಳು, 1 ಇಂಚಿನಷ್ಟು ಶುಂಠಿ, ತೆಂಗಿನಕಾಯಿ ತುರಿ ಒಂದು ಅರ್ಧ ಕಪ್ಪು, ಹುರ್ಗಡ್ಲೆ ಅಥವಾ ಪುಟಾಣಿ ಅಂತ ಏನ್ ಹೇಳ್ತೀವಿ 1 ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತೆ ಎಣ್ಣೆ, ಸಾಸಿವೆ, ಕರಿಬೇವು ಒಗ್ಗರಣೆಗೆ. ಈಗ ನಾನು ದೋಸೆ ಹೇಗ್ ಮಾಡೋದು ಅಂತ ಹೇಳಾಯ್ತು. ಗೊಜ್ಜು ಮಾಡೋದು ಹೇಗೆ ಅಂತ ಹೇಳ್ತೀನಿ. ಸ್ಟವ್ ಹಚ್ಚಿ ಬಾಣ್ಲೆ ಇಟ್ಟು ಅದಕ್ಕೆ 2 ಚಮಚ ಎಣ್ಣೆಯನ್ನ ಹಾಕಿ, ಹೆಚ್ಚಿದ ಈರುಳ್ಳಿ, ಅಂದ್ರೆ ಈಗ ನಾವ್ 2 ಈರುಳ್ಳಿ ತಗೊಂಡಿರ್ತೀವಲ್ಲ, ಅದರಲ್ಲಿ 1 ಈರುಳ್ಳಿಯಷ್ಟು ಹಾಕಿ, 1 ಟೊಮೆಟೊ ಅಷ್ಟು ಹೆಚ್ಚು ಹಾಕಿ, ಬೆಳ್ಳುಳ್ಳಿ ಎಸಳುಗಳು, 1 ಇಂಚು ಶುಂಠಿ ಹಾಕಿ ಮಿಕ್ಸ್ ಮಾಡಿ. ಸ್ವಲ್ಪ ಬಿಸಿ ಆದ್ಮೇಲೆ 1 ಚಮಚ ಧನಿಯಾ, 1 ಚಮಚ ಗಸಗಸೆ, ಒಣಮೆಣಸಿನಕಾಯಿ 4ರಿಂದ 5, ಸ್ವಲ್ಪ ತೆಂಗಿನ ತುರಿ, ಹುರ್ಗಡ್ಲೆ ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಇದಕ್ಕೆ ನಮ್ಮ ಮನೇಲಿ ಏನಾದ್ರು ಸೋಂಪಿತ್ತು ಅಂತಂದ್ರೆ ಸ್ವಲ್ಪ ಸೋಂಪು ಹಾಕೋಬಹುದು. ಚೆನ್ನಾಗಿ ಹುರಿದಿದೀವಿ ಅಂತ ಅನ್ನುವಾಗ ಸ್ಟವ್ ಆಫ್ ಮಾಡಿ ಬಿಟ್ಬಿಡಿ. ಅದು ಪೂರ್ತಿಯಾಗಿ ತಣ್ಣಗಾಗ್ಬೇಕು. ಪೂರ್ತಿ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಈಗ ಮತ್ತೆ ಅದೇ ಬಾಣ್ಲೆಯನ್ನ ಇಟ್ಟು ಇನ್ನ 2 ಚಮಚ ಎಣ್ಣೆಯನ್ನ ಹಾಕಿ, ಸಾಸಿವೆ, ಕರಿಬೇವು ಹಾಕಿ ಒಗ್ಗರಣೆ ಮಾಡ್ಕೊಳ್ಳಿ. ನಂತರ ಅದಕ್ಕೆ ಉಳಿದಿರುವಂತಹ ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿರೋದು, ಅದನ್ನ ಸ್ವಲ್ಪ ಬಾಡಿಸಿ, ನಂತರ ಸಣ್ಣಗೆ ಹೆಚ್ಚಿದಂತಹ ಟೊಮೆಟೊನ ಹಾಕಿ ಚೆನ್ನಾಗಿ ಬಾಡಿಸಿ, ಅದಕ್ಕೆ ಸ್ವಲ್ಪ ಚಿಟಿಕೆ ಅರಿಶಿನ ಹಾಕಿ, ಬೇಕು ಅಂತಂದ್ರೆ ಹಸಿ ಖಾರದ ಪುಡಿ ಹಾಕೋಬಹುದು, ಬೇಡ ಅಂತಂದ್ರೆ ಆಪ್ಷನಲ್ ಅದು. ಯಾಕಂದ್ರೆ ನಾವು ಒಣಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರ ಹೆಚ್ಚು ಬೇಡ ಅಂದ್ರೆ ಬೇಡ. ಮತ್ತೆ ಅದಕ್ಕೆ ಸ್ವಲ್ಪ ಬೆಲ್ಲ ಬೇಕಾದ್ರೆ ಹಾಕೋಬಹುದು. ಬೆಲ್ಲ ಎಲ್ಲರೂ ಇಷ್ಟಪಡೋದಿಲ್ಲ, ಹಾಗಾಗಿ ಅದು ಕೂಡ ಆಪ್ಷನಲ್. ಬೇಕು ಅಂದ್ರೆ ಸ್ವಲ್ಪ ಬೆಲ್ಲ ಹಾಕೋಬಹುದು. ಹಾಕಿ ಮತ್ತೊಂದ್ಸಲ ಕೈಯಾಡಿ, ರುಬ್ಬಿದ ಮಿಶ್ರಣವನ್ನ ಹಾಕಿ, ಗೊಜ್ಜಿನ ಹದಕ್ಕೆ ಬರ್ಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕಿ ಚೆನ್ನಾಗಿ ಕುದಿಸಿ. ಬೇಕು ಅಂತಂದ್ರೆ ಮೇಲೆ 1 ಚಮಚ ತುಪ್ಪ ಹಾಕೋಬಹುದು, ಬೇಡ ಅಂದ್ರೆ ಹೆಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಕುದಿಸಿ. ಈಗ ನಿಮ್ಮ ಮುಂದೆ ತಯಾರಾದಂತಹ ಬಾರ್ಲಿ ದೋಸೆ ಮತ್ತೆ ಗೊಜ್ಜು ರೆಡಿ ಇದೆ. ಹೇಗಿದೆ ಅಂತ ನನಗೆ air.bdvt@gmail.comಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
The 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 ಧಾರವಾಡದ ಪೇಡ, ನೀ ನಿ ನಿ ನೀ ನೀ ದೋಸೆ ಕರಾವಳಿ, ನೀ ನಿ ನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.